ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿಟ್ಟಿ. ದೇವ ದೇವತನ ಕಾಪಾಡಿ ದೈತ್ಯರ ಹುರದ ಬಿಟ್ಟಿ.
ಹಿಂಡ
ದೇವಿ
ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿಟ್ಟಿ. ದೇವ ದೇವತನ ಕಾಪಾಡಿದೈತ ಹಿಂಡ ಹುರದ ಬಿಟ್ಟಿ.
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿಟ್ಟಿ. ದೇವ ದೇವತನ ಕಾಪಾಡಿ ದೈತ್ಯರ ಹಿಂದ ಹುರದ ಬಿಟ್ಟಿ.
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿಟ್ಟಿ. ದೇವ ದೇವತನ ಕಾಪಾಡಿದೈತ ಹಿಂಡ ಹುರದ ಬಿಟ್ಟಿ.
ರಂಭ ಕದಂಬರಿಗೆ ಪಾತಾಳ ಕಟ್ಟಿ ಕೊಂಬಿಗೆ ಕಂಟಕರ ಕೊಂಬ ಮುರದ ಬೇಟಿ. ರಂಭ ಕದಂಬರಿಗೆ ಪಾತಾಳ ಕಟ್ಟಿ ಕೊಂಬಿಗೆ ಕಂಟಕರ ಕೊಂಬ ಮುರದ ಅಂಬೆ ಶಾಂಭವಿಯೇ ರಂಬೆ ಶಾಕಾಂಬರಿಯೇ. ಅಂಬೆ ಶಾಂಭವಿಯೇ ರಂಬೆ ಶಾಕಾಂಬರಿಯೇ. ಜಂಬ ನಿನ್ನ ಮುಂದ ನಡೆದಿಲ್ಲ ದಾಟಿ. ದೇವಿ ದಿವ್ಯ
ಅವತಾರ ತೊಟ್ಟಿ ತಾಯಿ ಭವನಕ ಪಾದಿಟ್ಟಿ. ದೇವಿ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿಟ್ಟಿ. ದೇವ ದೇವತನ ಕಾಪಾಡಿದೈತರ ಹಿಂಡ ಹುರದ ಬಿಟ್ಟಿ.
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿಟ್ಟಿ. ಆ ದೇವ ದೇವತನ ಕಾಪಾಡಿ ದೈತ್ಯರ ಹುರದ ಬಿಟ್ಟಿ.
ಹಿಂಡ
ದೇವಿ ದಿವ್ಯ
ಅವತಾರ ತೊಟ್ಟಿ ತಾಯಿ ಭವನಕ ಪಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿಟ್ಟಿ. ದೇವ ದೇವತನ ಕಾಪಾಡಿದೈತ ಹಿಂಡ ಹುರದ ಬಿಟ್ಟಿ.
ರಾಜ ರಾಜಾದಿಗಳ ಗೋಳೆ ಕಟ್ಟಿ ವಿಜಯ ಗಳಿಸದೆ ಹೊತ್ತು ಹಾದ್ರು ರಗಟಿ. ರಾಜ ರಾಜಾದಿಗಳ ಗೋಳೆ ಕಟ್ಟಿ ವಿಜಯ ಗಳಿಸದೆ ಹೊತ್ತು ರಗಟಿ.
ರಾಜ ರಾಜೇಶ್ವರಿ ಸಜನೆ ಸರ್ವೇಶ್ವರಿ, ರಾಜ ರಾಜೇಶ್ವರಿ ಸಜನೆ ಸರ್ವೇಶ್ವರಿ, ಮುಜಗ ಪಾಲಿಸದೆ ಜನನಿ ಜೀವ ಪಾಟಿ ದೇವಿ.
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನ ಕಪಾಲೇಟಿ, ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನ ಕಪಾಲೇಟಿ, ದೇವ ದೇವ ತನಕ ಪಾಟಿದ ಹಿಂದ ಹುರದ ಬೇಟೆ.
ಏನು ಹೇಳ್ಯಾರಪ್ಪ ಗಂಡ ಹಾಡವ್ರ?
ಏನ್ ಹೇಳ್ತಾರು?
ಅವ್ರ ಅಪ್ಪನೂ 10 ಅವತಾರದವತ್ರಿ.
ಅದಾವತ್ತ.
ಹಾ, ಪರಮಾತ್ಮ 10 ಅವತಾರದಾಗ ದೊಡ್ಡವದಾನಂತ ಹೇಳತ್ಯಾರ.
ಹಾ ಹಾ
ನಿನಗ ಬರೇ 10 ಹೆಸರು ಬಂದಾವ, ನಮ್ಮ ಆದಿಶಕ್ತಿ 18 ಹೆಸರು ಬಂದಾವ.
ಹಾ ಏನಕ ಎಂಟು ಹೆಚ್ಚ
ನಿನಕ 8 ಪಟ್ಟದಾಗ ಹೆಚ್ಚನಕ್ಕಿದಾಳಕಿ 8 ಹೆಸರಿನ್ಯಾಗ ಎಲ್ಲದೊಳಗಿನ ಅటు ಹೆಚ್ಚದಾಳಕಿ.
ಹೆಂಗ? ಹೌದೌದು.
ಯಾಕಂದ್ರ ಶಕ್ತಿ ಸಮ ಯಾರಿಗೆ ಆಗ್ಲಕ್ಕ ಬಂದಿಲ್ಲ.
ಹಾ ಬಂದಿಲ್ಲ.
ತಂದೆ ಋಣ ಮುಟ್ಟಿಸಬಹುದು, ತಾಯಿ ಋಣ ಮುಟ್ಟಿಸ್ಲಕ್ಕ ಬರಂಗಿಲ್ಲ.
ಹಾ ದೊಡ್ಡದೈತಿ.
ಹಂಗ ಹೆಂಗ ತಾಯಿ ಆಮೇಲೆ ತಂದಿ, ಮೊದಲ ಆಯಿ ಆಮೇಲೆ ಮುತ್ತೆ, ಮೊದಲ ಅವ್ವ ಆಮ್ಯಾಗ ಅಪ್ಪ, ಮೊದಲ ಪಾರ್ವತಿ ನಂತರ ಪರಮಾತ್ಮ, ಮೊದಲ ಸಗುಣ ಆಮೇಲೆ ನಿರ್ಗುಣ.
ಹಾ ಹಾ ಮುತ್ಯ. ಹಾ ಹಾ ಪಾರ್ವತಿ ಪರಮ ಮೊದಲು ಬರ್ತೈತಿ.
ಮೊದಲ ಬರೋದು ಹೆಣ್ಣ, ಪ್ರತಿಯೊಂದು ಜಾಗನ್ಯಾಗ ಮೊದಲು ಬರೋದು ಹೆಣ್ಣಿನ ಹೆಸರು.
ಹೆಂಗ? ಹಾ ಹೆಂಗ?
ಹಂಗ ಅದಕ್ಕ ಯಪ್ಪ ತಾಯಿ ತಂದೆ ಒಳಗೆ ಹೆಂಗ ಫರಕ್ ಅದ ಅಂದ್ರ, ಅವರು ಒಂದು ಮಾತು ಹೇಳ್ಯಾರಿ, ತಂದೆ ಅಂದ್ರ ದೊಡ್ಡವ, ತಾಯಿ ಅಂದ್ರ ಸಣ್ಣಕ್ಕಿ ಅಂತ ಹೇಳತ್ಯಾರ.
ಹಾ ಏನತ್ತ? ಹಾ ಹಾ ಸಣ್ಣಕ್ಕೆ.
ತಾಯಿ ತಂದೆ ಇಷ್ಟು ಫರಕ್ ಅದಪ್ಪ ಅಂದ್ರ ಮಾತ, ತಂದೆ ಋಣ ಮುಟ್ಟಿಸ್ಬೋದಂದ್ರೆ ಹೆಂಗ?
ಹಾ ಹೆಂಗ?
ಮಗ ಸಣ್ಣವಿದ್ದಾಗ ಅಪ್ಪ ದುಡಿದ ತಂದ ಮಗ ದೊಡ್ಡವಾಗುತ್ತಕ್ಕ ಮಗನ ಹೊಟ್ಟಿಗೆ ಹಾಕಿ ಜೋಪಾನ ಜತನ ಮಾಡಿದಂದ್ರ, ಅದೇ ಅಪ್ಪನ ವಯಸ್ಸಾದ ಮೇಲೆ ಮಗ ದುಡಿದ ತಂದ ಅಪ್ಪನ ಹೊಟ್ಟಿಗೆ ಹಾಕಿದಂದ್ರ ಅಪ್ಪ ಮಾಡಿರುವಂತ ಋಣ ಮುಟ್ಟಿತ್ತು.
ಹಾ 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 ಖರೆ ಐತಿ.
ಅಪ್ಪ ದುಡಿದ ತಂದ ಜೋಪಾನ ಮಾಡಿರೋ ಋಣ ಮಗ ದೊಡ್ಡವಾಗಿ ಅಪ್ಪನ ಹೊಟ್ಟಿಗೆ ಹಾಕಿದಂದ್ರ ಋಣ ಮುಟ್ಟಿತ್ತು.
ಹ್ಮ್ ಮೂಡಿತ.
ಆದ್ರ ತಾಯಿ ಋಣ ಮುಟ್ಟಿಸ್ಲಕ್ಕ ಆಗಂಗಿಲ್ಲ.
ಯಾಕ?
ಯಾಕಾಗಂಗಿಲ್ಲ ಅಂದ್ರೆ ಅದು ಮುಟ್ಟಿಸ್ಲಾರ್ದಂತ ಚೀಸ್ ಅದ, ದೇವ್ರಿಗೆ ಆಗಿಲ್ಲ.
ಹ್ಮ್ ದೇವರಿಗೆ ಸಹಿತ ಆಗಿಲ್ಲ. ಹ್ಮ್
ನಮ್ಮ ಕಣದಾಳ ಲಕ್ಷ್ಮಣನಂತ ಲಕ್ಷ್ಮಣ ಒಬ್ಬ ಒಂದು ದಗದ ಮಾಡ್ತಿದತ್ರಿ ಹುಡುಗ.
ಏನತ್ತ?
ತಾಯಿಗೆ ಅಂದತ್ತ ಮನ್ಯಾಗ ಹೋಗಿ, ಯವ್ವ ನಿನ್ನ ಋಣ ಐತಿ ನನ್ನ ಮ್ಯಾಲ, ನಿನ್ನ ಋಣದಾಗ ನಾ ಉಳಿಯವ ಅಲ್ಲ,
ಹಾ ಯಾರು ಮುಟ್ತಿಲ್ಲ ಅಂತ ಹೇಳ್ತಿ.
ಯಾರು ಮುಟ್ಟಿಸಿಲ್ಲ ಅಂತ ಹೇಳ್ತಾರ ತಾಯಿ ಋಣ, ನಿನ್ನ ಋಣ ಮುಟ್ಟಿಸ್ಬೇಕತ್ತನವ, ಮತ್ತೆ ಏನು ಮಾಡ್ರೆ ಮುಟ್ಟತೈತಿ ಅಂತ ಕೇಳಿದ ತಾಯಿಗೆ.
ಹಾ ಏನು ತಾಳ?
ಅವಾಗ ಹೇಳ್ತಾಳ ತಾಯಿ, ಹಲೋ ತಮ್ಮ, 33 ಕೋಟಿ ದೇವಾನ ದೇವತೆಯರ ಕೈಲಿ ನನ್ನ ಋಣ ಮುಟ್ಟಿಸೋದಾಗಿಲ್ಲೋ, ನಿನಗೇನಾಗ್ತದೆ, ಬ್ಯಾಡ ಬಿಡು ಲಕ್ಷ್ಮಣ ಅಂದ್ರೆ.
ಹಾ ಹ್ಮ್ ಹ್ಮ್ ನೀ ಯಾರ?
ಈ ಕಣದ ಲಕ್ಷ್ಮಣ ಹೆಂಗ ಬಂದತಿ ನೋಡ್ರಿ ಸೊಕ್ಕ, ಅಪ್ಪ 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 ಅಂತ ಹೇಳಿ ಕಮಿಟಿ ಅವ್ರು ಠವ ಹಾಕ್ಯಾರಿ, 4 ರೂಪಾಯಿ ಕೊಟ್ಟಾರ.
ಹಾ ಹಾ
ಒಟ್ಟ ಅಪ್ಪ ಅನ್ನ ಅಲ್ಲ, ಒಟ್ಟ ಅವ್ವ ಅಂದೆ ಅಂದ್ರೆ ತಮ್ಮ ಇಂದ ಗಾಡಿ ಬಸ್ ಚಾರ್ಜ್ ಕೊಡಂಗಿಲ್ಲ ಅಂದಾರ ಅವ್ರ.
ಹಾ ಹಾ
ಅದಕ್ಕೆ ಅದು ಅಪ್ಪ ಯಾರೇ ಛವ ಅನ್ನಂಡ್ಲೆ ಇವ್ ಅವ್ವ ಅಂತ ಎದ್ದಾನ್ರಿ ಬಾವ ಅದ್ರ ಕೊತ್ತ.
ಹಾ ಹಾ ನಡೀಲ.
ಹಂಗ
ಹಾ
ಹೇಳ್ತಾಳ ತಾಯಿ, 33 ಕೋಟಿ ದೇವತೆಯರ ಕೈಲಿ ನನ್ನ ಋಣ ಮುಟ್ಟಿಸೋದಾಗಿಲ್ಲೋ ತಮ್ಮ, ಅದನ್ನೇನು ಮಾಡ್ತಿ ಬ್ಯಾಡ ಬಿಡಂದ್ರು ಕೇಳಿಲ್ಲ ಇವ್ ಮಗ.
ಏನಂತ? ಹೌದು ಹೌದು. ಕೇಳಿಲ್ಲ.
ಇವಂದ ಏನ ಋಣ ಮುಟ್ಟಸಾವನ ಏನ್ ಮಾಡ್ಬೇಕು ಹೇಳತಂದ.
ಹ್ಮ್. ಹೆಂಗ ಹೇಳ?
ಅವಾಗ ಹೇಳ್ತಾಳ ತಾಯಿ,
ಏನತ್ತ?
ನನಗ ವಯಸ್ಸಾದ ಮೇಲಪ್ಪ ನನ್ನ ಮುಪ್ಪಾವಸ್ಥೆಗೆ ಹೋದ ನನ್ನ ಕಾಶಿಗೆ ಹೋದ ತಗೊಂಡು ಬಾರೋ, ನನ್ನ ಕಾಶಿಗೆ ಹೋಗಿ ಬರುವಂಗ ಇಚ್ಛೆ ಆಗ್ಯದ.
ಆಗೈತಿ. ಹ್ಮ್ ಹ್ಮ್.
ನನ್ನ ಕಾಶಿಗೆ ಹೋದ ನೀ ತಗೊಂಡು ಬಂದೆ ಅಂದ್ರೆ ನಿನ್ ನನ್ನ ಋಣ ನೀ ಮುಟ್ಟಿಸಿದಂಗ ಆಗ್ತದ, ನನ್ನ ಋಣದಾಗ ನೀ ಉಳಿಯಂಗಿಲ್ಲ ಅಂದವ ಅಂದಳಕಿ.
ಆತ. ಹಾ ಹಾ.
ಇವಂದ ಇದೇನ ದೊಡ್ಡದಾಗದಂದವ ಮಗ.
ನಾಯಿಗೆ ಹೋಯ್ತಾನ. ಹಾ.
ನಾಳಿನ ನಾಳೆ ಒಯ್ತನಂದ, ನಾಳಿಂದ ನಾಳೆ ಒಯ್ತನಂದವನ ತಾಯಿನ ಹೆಗಲಿ ಮ್ಯಾಗ ಹೊತ್ತುಕೊಂಡ ಕಾಶಿಗೆ ತಗೊಂಡ ನಡೆದ.
ಹೌದು. ಹಾ. ಹೊತ್ಕೊಂಡು ಹೋದ. ಹ್ಮ್.
ಕಾಶಿಗೆ ತಗೊಂಡು ಹೋಗಿ ಬರ್ಬೇಕಾದ್ರೆ
ಹಾ.
ಕೇವಲ ಒಂದು ಕಾಶಿಗೆ ಹೋಗಿ ಬರ್ಬೇಕಾದ್ರೆ ಕಿಲೋಮೀಟರ್ ಕಮ್ಮಿ ವಾಜ್ಯ ಆಗಲ್ಲ ಕತ್ತಳ್ರಿ ಅವ್ವ.
ಹರತಾಯಿ.
ಹೆಂಗ ಹಡದ ತಾಯಿ ಕಿಲೋಮೀಟರ್ ಕಮ್ಮಿ ಹೆಂಗ್ರಿ, ಎಲ್ಲಿ ವಾಜ್ಯ ಆಗ್ತಾಳಲ್ಲ ಅಲ್ಲಿ ಇಳಿಸ್ತಿದ್ದ, ಮತ್ತ ಹಗರ್ ಅನಿಸಿದಲ್ಲಿ ಹೊರತಿದ್ದ.
ಹಾ. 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 ಹಿಂಗ ಇಳಿಸೋದು,
ವಾಜ್ಯದಲ್ಲಿ ಇಳಿಸುದು ಮತ್ತ ಹೊರದು, ವಾಜ್ಯದಲ್ಲಿ ಇಳಿಸುದು ಹೊರದು ಮಾಡ್ಲಕತ್ತ.
ಹಿಂಗ ಹೋಗಿ ತಗೊಂಡು ಬಂದ.
ಹಿಂಗ ಹೋದ ತಗೊಂಡ ಬಂದ ಅಲ್ಲಿ ಒಂದ್ ಅಗದಾತ್ರಿ.
ಹಾ. ಏನ?
ಕಾಶಿಗೆ ಹೋದ ತಗೊಂಡ ಬಂದ ಮನ್ಯಾಗ ಇಳಿಸಿ ಕೇಳ್ತಾನ ಹಡದ ಅವ್ವಗ, ಇವ ಕಾಶಿಗೆ ಹೋದ ತಗೊಂಡು ಬಂದ್ರ ಋಣ ಮುಟ್ಟತೈತಿ ಅಂದಿದ್ಯಲ್ಲ, ನಿನ್ನ ಋಣ ಇವತ್ತ ಮುಟ್ಟಿಸಿ ನಾ ನಿನ್ನ ಋಣದಾಗ ಉಳ್ದಿಲ್ಲ ಅಂದ.
ಏನಂತ? ಹಾ. ಓ ತಗೊಂಡ್ ಬನ್ನಿ.
ಅವಾಗ ಹೇಳ್ತಾಳ ತಾಯಿ, ಹಲೋ ಲಕ್ಷ್ಮಣ, ಬರೇ ಕೇವಲ ಒಂದು ಕಾಶಿ, ಕೇವಲ ಒಂದು ಕಾಶಿಗೆ ಹೋಗಿ ಬರ್ಬೇಕಾದ್ರೆ ನಿನಗ ನಾ ಕಿಲೋಮೀಟರ್ ಕೊಮ್ಮೆ ವಾಜ್ಯ ಆದ್ನಿ, ಕಿಲೋಮೀಟರ್ ಕೊಮ್ಮೆ ನಾನು ಇಳಿಸಿರಿ, ಕಿಲೋಮೀಟರ್ ಕೊಮ್ಮೆ ಇಳಿಸಿ ಹೋದ ನಾನು ತನ್ನ ಮನೆಯಾಗ ನಿಂದ್ರಿಸಿ.
ಏನಂತ? ಹ್ಮ್. ಹ್ಮ್. ಅಲ್ಲಿ. ಹಾ ಹಾ. ಹ್ಮ್.
ಆದ್ರೆ ನಾ ಹಂಗ ಮಾಡಿಲ್ಲೋ ತಮ್ಮ, ಏನು ನನ್ನ ಗರ್ಭದೊಳಗ ಒಮ್ಮೆ ನೀನು ಹೊತ್ತನಲ್ಲ, 9 ತಿಂಗಳ 9 ದಿವಸ ಆಗಂಡ್ಲೇನ ಭೂಮಿ ತಲೆ ಮ್ಯಾಗ ಇಳಿಸೇನಿ.
ಹೆಂಗ್ ಮಾಡ್ಯಾಳ? ಹಾ. ಹಾ.
ವಿಚಾರ ಮಾಡ್ರಿ, ಅಕ್ಕಿ ಅವನು ಹೊಟ್ಟೆಗಿದ್ದಾಗ 9 ತಿಂಗಳ 9 ದಿವಸ ಆಗಂಡ್ಲೆ ಅಕ್ಕಿ ಇಳಿಸ್ಯಾಳ. ಇವು ಬರೇ ಒಂದು ಕೇವಲ ಕಾಶಿಗೆ ಹೋಗಿ ಬರ್ಬೇಕಾದ್ರೆ ಎಲ್ಲಿ ವಾಜ್ಯ ಆಗ್ತಾಳಲ್ಲಿ ಇಳಿಸ್ಯಾನ.
ಹಾ.
ಮತ್ತ ಜರ್ ಕರ್ತ ಇವ ಅಕ್ಕಿನ ಇಳಿಸಿದಂಗ ಅವನು ಅಕ್ಕಿ ಹೊಟ್ಟೆಯಾಗ ಇವ ಇದ್ದಾಗ ಇವನು ತಿಂಗಳಿಗೆ ಒಮ್ಮೆ ಇಳಿಸಿದ್ರ ಅಂದ್ರ ಅಕ್ಕಿ ಇವ ಬರ್ತಿದ್ದ ಇಲ್ಲಿ ಹಾಡ್ಲಕ್ಕ ಸೈದಾಪುರ ಕ್ರಾಸ್ದಾಗ ಇವನು ಗೋರಿ ಮ್ಯಾಗ ಕರಿಕಿ ಬೆಳಿತೈತಿ ನಕ ಸಣ್ಣಂಗಿ.
ಇವೆಲ್ಲಿ ಬರ್ತಿದ್ದ ಹಾಡಾಕ?
ಹಾ ಹಾ.
ಅದಕ್ಕ ನೋಡ ತಾಯಿ ಋಣ ಯಾರಿಗೆ ಮುಟ್ಟಿಸ್ಲಾಕ ಆಗಂಗಿಲ್ಲ.
ಹೌದ್.
ಅದಕ್ಕ ಇರ್ಲಿ ಕಡೆ ಅಡಿಗೆ ಕಡೆ ಒಂದ್ ಹಂಗ ದನಿಗೆ ನಡದತಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನ ಕಪಾದೆಟ್ಟಿ, ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನ ಕಪಾದೆಟ್ಟಿ, ಆ ದೇವ ದೇವತರನ ಕಾಪಾಡಿದೈತ್ಯರ ಹಿಂಡ ಹೊರದ.
ದೇವಿ ಅವತಾರ ತೊಟ್ಟಿ ತಾಯಿ ಭವನಕ ಬಾದೇಟಿ, ದೇವಿ ದೇವಿ ಅವತಾರ ತೊಟ್ಟಿ ತಾಯಿ ಭವನಕ ಬಾದೇಟಿ.
ದೇವ ದೇವ ತನಕ ಕಾಪಾಡಿದೈತರ ಹಿಂಡ ಹುರದ ಬಿಟ್ಟಿ.
ಅರವಿಲ ನಡಿದಂಗ ಐಶ್ವರ್ಯ ಪಾಟಿ, ಪರಮ ಭಾವಿಕ ಭಕ್ತರ ಮನದೊಳನ. ಅರವಿಲ ನಡಿದಂಗ ಐಶ್ವರ್ಯ ಪಾಟಿ, ಪರಮ ಭಾವಿಕ ಭಕ್ತರ ಮನದೊಳನ. ಪಾರ್ವತಿ ಪರಮೇಶ್ವರಿಯೇ, ಗಿರಿಜಾ ಕರುಣೇಶ್ವರಿಯೇ, ಪಾರ್ವತಿ ಪರಮೇಶ್ವರಿಯೇ, ಗಿರಿಜಾ ಕರುಣೇಶ್ವರಿಯೇ, ಚರಣ ಸೇವಕರಿಗಾಗಿ ಶ್ರಮ ಪಾಟಿ.
ದೇವಿ ದಿವ್ಯ ಅವತಾರ ತೊಟ್ಟಿ, ತಾಯಿ ಭವನಕ ಬಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ, ತಾಯಿ ಭವನಕ ಬಾದಿಟ್ಟಿ. ದೇವ ದೇವ ತನಕ ಕಾಪಾಡಿದೈತರ ಹಿಂಡ ಹುರದ ಬಿಟ್ಟಿ.
ದೇವಿ ದಿವ್ಯ ಅವತಾರ ತೊಟ್ಟಿ, ತಾಯಿ ಭವನಕ್ಕ ಪಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ, ತಾಯಿ ಭವನಕ್ಕ ಪಾದಿಟ್ಟಿ. ದೇವ ದೇವ ತನ ಕಾಪಾಡಿದೈತರ ಹಿಂಡ ಹುರದ.
ದೇವಿ ದಿವ್ಯ ಅವತಾರ ತೊಟ್ಟಿ, ತಾಯಿ ಭವನಕ ಬಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ, ತಾಯಿ ಭವನಕ ಬಾದಿಟ್ಟಿ. ದೇವ ದೇವ ತನ ಕಾಪಾಡಿದೈತರ ಹಿಂಡ ಹುರದ ಬಿಟ್ಟಿ.
ಅಂದೇವಾಡಿ ಸಂಗಮ ತ್ರಿಪೋಟಿ, ಕಂದ ಕಾಶಿ ಮಗ ಕಾವ್ಯ ಜ್ಞಾನ ಕ್ವಾಟಿ. ಅಂದೇವಾಡಿ ಸಂಗಮ ತ್ರಿಪೋಟಿ, ಕಂದ ಕಾಶಿ ಮಗ ಕಾವ್ಯ ಜ್ಞಾನ ಕ್ವಾಟಿ. ನಂದಿನಿ ನಾರಾಯಣಿಯೇ, ಇಂದಿರ ಪಾರಾಯಣಿಯೇ, ನಂದಿನಿ ನಾರಾಯಣಿಯೇ, ಇಂದಿರ ಪಾರಾಯಣಿಯೇ, ಬಂದು ವಿದ್ಯಾಶ್ರೀಗೆ ಸದಾ ಭೇಟಿ ಪಾಟಿ.
ದೇವಿ ದಿವ್ಯ ಅವತಾರ ತೊಟ್ಟಿ,
ತಾಯಿ ಭವನಕ ಪಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ, ತಾಯಿ ಭವನಕ ಪಾದೆ. ಆ ದೇವ ದೇವ ತನ್ನ ಕಾಪಾಡಿದೈತ್ಯರ ಹಿಂಡ ಬಿಟ್ಟಿ.